ಶಿರಸಿಯಲ್ಲಿ ಅಕ್ಟೋಬರ್ ನಾಲ್ಕರಂದು ಮೇಲ್ಮನವಿ ಅಭಿಯಾನದೊಂದಿಗೆ ಬೃಹತ್ ಅರಣ್ಯವಾಸಿಗಳ ಸಂಗಮ ಜರುಗಲಿದ್ದು, ಇತ್ತೀಚೆಗೆ ಜರುಗುತ್ತಿರುವ ಅರಣ್ಯವಾಸಿಗಳ ಮೇಲೆ ಉಂಟಾಗುತ್ತಿರುವ ದೌರ್ಜನ್ಯ ಮುಂದುವರೆದಲ್ಲಿ ಅಂದು ಸಿರ್ಸಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವುದು ಅನಿವಾರ್ಯವಾದೀತು ಎಂದು ಅರಣ್ಯ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಶಿರಸಿಯಲ್ಲಿ ಅಕ್ಟೋಬರ್ ನಾಲ್ಕರಂದು ಮೇಲ್ಮನವಿ ಅಭಿಯಾನದೊಂದಿಗೆ ಬೃಹತ್ ಅರಣ್ಯವಾಸಿಗಳ ಸಂಗಮ ಜರುಗಲಿದ್ದು, ಇತ್ತೀಚೆಗೆ ಜರುಗುತ್ತಿರುವ ಅರಣ್ಯವಾಸಿಗಳ ಮೇಲೆ ಉಂಟಾಗುತ್ತಿರುವ ದೌರ್ಜನ್ಯ ಮುಂದುವರೆದಲ್ಲಿ ಅಂದು ಶಿರಸಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವುದು ಅನಿವಾರ್ಯವಾದೀತು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಸಿದ್ದಾಪುರ ತಾಲೂಕಿನ ರಾಘವೇಂದ್ರ ಮಠ ಸಭಾ ಮಂಟಪದಲ್ಲಿ ಜರುಗಿದ ಸಿದ್ದಾಪುರ ತಾಲೂಕಿನ ಅರಣ್ಯವಾಸಿಗಳ ಗ್ರೀನ್ ಕಾರ್ಡ್ ಪ್ರಮುಖರಿಗೆ ಸಂಘಟಿಸಿದ ತರಬೇತಿ ಶಿಬಿರದಲ್ಲಿ ಮಾತನಾಡಿದರು. ಅರಣ್ಯ ಹಕ್ಕು ಕಾಯ್ದೆ ಅರಣ್ಯವಾಸಿ ಪರವಾಗಿದ್ದು, ಸಾಗುವಳಿ ಕ್ಷೇತ್ರಕ್ಕೆ ಸಂಬಂಧಿಸಿ ಅರಣ್ಯವಾಸಿಗಳಿಗೆ ಕಾಯ್ದೆ ವಿನಃ ಕಾನೂನು ಬಾಹಿರವಾಗಿ ಒಕ್ಕಲೆಬ್ಬಿಸಲು ಬರಲಾರದು. ಜ್ಞಾನದ ಕೊರತೆಯಿಂದ ದೌರ್ಜನ್ಯ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಅಲ್ಲದೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಮೂರು ತಲೆಮಾರಿನ ನಿರ್ದಿಷ್ಟ ದಾಖಲಾತಿಯ ಅವಶ್ಯಕತೆ ಇರುವುದನ್ನು ತಪ್ಪಾಗಿ ಅರ್ಥೈಸಲಾಗುತ್ತಿದೆ. ಇದರಿಂದ ಅರಣ್ಯವಾಸಿಗಳಿಗೆ ಹೆಚ್ಚಿನ ಕಾನೂನು ಜಾಗೃತಿ ಅವಶ್ಯವೆಂದು ಅವರು ಪ್ರತಿಪಾದನೆ ಮಾಡಿದರು. ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮತ್ತು ಕೇಂದ್ರ ಸರ್ಕಾರದ ಮಾರ್ಗದರ್ಶನಕ್ಕೆ ವ್ಯತಿರಿಕ್ತವಾಗಿ ಅರಣ್ಯ ಹಕ್ಕು ಕಾಯಿದೆಯಲ್ಲಿ ಅರ್ಜಿಗಳನ್ನು ಪುನರ್ ಪರಿಶೀಲಿಸದೆ ತಿರಸ್ಕರಿಸಿದ ಕುರಿತು ತಿರಸ್ಕೃತ ಅರಣ್ಯವಾಸಿಗಳು ಮೇಲ್ಮನವಿ ಅಭಿಯಾನದಲ್ಲಿ ಭಾಗವಹಿಸಬೇಕೆಂದು ಅವರು ಕರೆ ನೀಡಿದರು.
ಕಾಯ್ದೆಯಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಮೂರು ತಲೆಮಾರಿನ ದಾಖಲೆಗಳು ಬೇಕು ಅಂತ ಹೇಳಿ ಒತ್ತಾಯಿಸಿದ್ರು ತಪ್ಪು, ತಪ್ಪಾಗಿ ಅರ್ಥೈಸಿ ಇದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿದ್ರು ಸುಪ್ರೀಂ ಕೋರ್ಟ್. ಮೂರು ತಲೆಮಾರಿನಿಂದ ನೀವು ಅಲ್ಲಿ ಇದ್ರಿ ಅಂತ ಹೇಳಿ ವೈಯಕ್ತಿಕ ದಾಖಲೆಗಳ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ನೀವು ಏನು ವಾಸ್ತವ್ಯ ಮಾಡ್ತಾ ಇದ್ರಲ್ಲ, ಆ ಪ್ರದೇಶದಲ್ಲಿ ಮೂರು ತಲೆಮಾರಿನ ಜನವಸತಿ ಇತ್ತು ಅಂತ ದಾಖಲೆ ಕೊಟ್ಟರೆ ಸಾಕು ಅಂತ. ಅರ್ಥ ಆಯ್ತಿಲ್ವಾ? ಚಪ್ಪಾಳೆ ಹಾಕ್ಬೇಕು. ದೇಶಪಾಂಡೆಯವರು ಮಾಡಿದ್ದಾರೆ ಅಂದಮೇಲೆ ನಿಮ್ಮ ಅಲ್ಲಿ ತಿರಸ್ಕಾರ ಆಗಿರೋದು ಸರಿ ಇದೆಯಾ ತಪ್ಪಿದೆಯಾ? ಅದಕ್ಕೆ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚು ತಿರಸ್ಕಾರವಾಗಿರುವಂತಹ ಅರ್ಜಿಗಳಿಗೆ ಉಚಿತವಾಗಿ ಕೆಪಿಎಸ್ ಅಪೀಲ್ ಮಾಡಿದ್ದೇವೆ. ಮಾಡಿದ್ದೀರಲ್ಲ? ನಿಮ್ಮಲ್ಲಿ ದುಡ್ಡು ಕೇಳಿದ್ರ? ಕಾಸು ಕೇಳಿದ್ರ? ಇಲ್ಲ. ಇದು ಬಹಳ ದೊಡ್ಡ ನಮಗೆ ಆಗಿರುವಂತಹ ಅನ್ಯಾಯ. ಹಾಗಾಗಿ ನಾವು ಈ ಒಂದು ಬರೇ ಜಾಗತಿಕ ಜಾಗದಲ್ಲಿ ಇಡೀ ರಾಜ್ಯದಂತ ಈ ಅಭಿಯಾನವನ್ನು ಅರವತ್ತು ದಿನಗಳಲ್ಲಿ ಮಾಡ್ತಾ ಇದ್ದೇವೆ.
ಈ ಕಾನೂನು ಅರಣ್ಯವಾಸಿಗಳ ಪರವಾಗಿ ಹೇಳಲಿಕ್ಕೆ ಇದೇ ಕಾರಣವಾಗಿದೆ. ಇನ್ನು ಎರಡನೇ ವಿಚಾರ.
ಸಂಚಾಲಕ ರಾಘವೇಂದ್ರ ಕವಂಚೂರು ಸ್ವಾಗತಿಸಿದರು. ಮಹಾಬಲೇಶ್ವರ ಬೇಡ್ಕಣಿ ಪ್ರಾಸ್ತಾವಿಕ ಮಾತನಾಡಿದರು. ನಾಗಪತಿ ಗೌಡ ಹುಕ್ಕಳ್ಳಿ, ಸೀತಾರಾಮ್ ಗೌಡ, ಹರಿ ಓಂಕಾರ ಅರಣ್ಯವಾಸಿಗಳ ಸಮಸ್ಯೆಗಳನ್ನು ಪ್ರಸ್ತಾಪಿಸಿದರು. ಶಿಬಿರದಲ್ಲಿ ದಿನೇಶ್ ನಾಯ್ಕ್ ಬೇಡ್ಕಣಿ, ದಿನೇಶ್ ನಾಯ್ಕ್, ಬಿಡಿ ನಾಯ್ಕ್, ಚೌಡುಗೌಡ ದೊಡ್ಮನೆ, ಹಾಜಿರಾ ಸುಬಾನ್ ಸಾಬ್ ಅರೆಂದೂರು, ನಾಗೇಶ್ ಒಕ್ಕಲಿಗ, ನಾಗರಾಜ್ ಮರಾಠಿ, ಅನಿತಾ ನಾಯ್ಕ್, ಸಂಕೇತ್ ಹಲಗೇರಿ, ಗೋವಿಂದ ಗೌಡ ಸೋವಿನಕೊಪ್ಪ, ಕಾರ್ಲೂಯಿಸ್, ತಿಮ್ಮಪ್ಪ ನಾಯ್ಕ್ ತ್ಯಾರಸಿ, ಜಯವಂತ ನಾಯ್ಕ್ ಕಾನ್ಗೋಡ್, ಡಿಎನ್ ನಾಯ್ಕ್ ಕ್ಯಾದಗಿ, ರಾಮಚಂದ್ರ ವಾಜಗೋಡ್, ಧನಂಜಯ್ ನಾಯ್ಕ್ ಕೋರ್ಲಕೈ ಚರ್ಚೆಯಲ್ಲಿ ಭಾಗವಹಿಸಿದರು. Canara plus news, Siddapura.